ಓಂ ನಮಃ ಸಿದ್ಧೇಭ್ಯಃ. ಯಾವುದು ಸಮಸ್ತ ಚರಾಚರ ಪ್ರಾಣಿಗಳ ನರಕ, ತಿರ್ಯಂಚ, ಮನುಷ್ಯ, ದೇವಗತಿಗಳೆಂಬ ಚತುರ್ಗತಿ ಭ್ರಮಣ ರೂಪವಾದ ಸಂಸಾರ ದುಃಖಗಳನ್ನು ಹೋಗಲಾಡಿಸಿ ಉತ್ತಮವಾದ ಸ್ವರ್ಗಾದಿ ಸುಖಗಳನ್ನುಂಟು ಮಾಡುವುದು ಅದಕ್ಕೆ ಧರ್ಮ ಎಂದು ಹೆಸರು. ಜೈನ ಧರ್ಮದಲ್ಲಿ ಸತ್ಯ, ನೀತಿ, ಉತ್ತಮ ನಡವಳಿಕೆಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ಇದೆ. ಅಹಿಂಸೆ ಮತ್ತು ದಯೆ ಇವುಗಳು ಮೂಲ. ಇಂದಿನ ಯುವ ಜನತೆಯು ಭ್ರಾಂತಿಯಿಂದ ಮುಳುಗಿದೆ. ಈ ಭ್ರಾಂತಿಯಿಂದ ಬಿಡುಗಡೆ ಹೊಂದಲು ಜೈನ ಧರ್ಮದ ಶಾಂತಿಯ ಸಂದೇಶದ ಅವಶ್ಯಕತೆ ಇದೆ. ನಾವು ತಿಥಿ ಹಾಗೂ ತೀರ್ಥಗಳ ಜಗಳ ಬಿಟ್ಟು ತೀರ್ಥಂಕರರ ಮಾರ್ಗದರ್ಶನದಲ್ಲಿ ಮುನ್ನಡೆಯುವುದೇ ಪ್ರಸ್ತುತ ಸಮಯಕ್ಕೆ ಬೇಕಾಗಿರುವುದು. ಇಂದು ಕ್ರಾಂತಿ ಇಲ್ಲದೆ ಶಾಂತಿಯ ಸಂಭವವಿಲ್ಲ. ಆದ್ದರಿಂದ ಈಗ ಹಸಿರು ಕ್ರಾಂತಿಯ ಅವಶ್ಯಕತೆ ಇದೆ. ಧರ್ಮವು ಜಗತ್ತಿನ ಅತಿದೊಡ್ಡ ಕ್ರಾಂತಿ. ಜೈನ ಧರ್ಮವೆಂದರೆ ಅದು ಅಹಿಂಸೆ. ವಿಶ್ವದ ಭವಿಷ್ಯವು ಅಹಿಂಸೆಯ ಮೇಲೆ ನಿಂತಿದೆ. ಹಿಂಸೆ ಮತ್ತು ಆತಂಕವಾದದಿಂದ ಆವರಿಸಲ್ಪಟ್ಟ ಈ ಜಗತ್ತಿನಲ್ಲಿ ಸುಖ ಶಾಂತಿ ತರಲು ಅಹಿಂಸಕ ಶಕ್ತಿಗಳು ಮುಂದಾಗಬೇಕು. ಧರ್ಮದ ಆಚರಣೆ ಸಂದೇಶ ನಾಲ್ಕು ಗೋಡೆಗಳ ಮಧ್ಯೆ ಕೈದಿಯಾಗಿರದೆ ಆ ಧರ್ಮ ಜೀವಂತವಾಗಿರಲು ಸಾಧ್ಯವಿಲ್ಲ. ಧರ್ಮವು ಚಿರಂಜೀವಿಯಾಗಬೇಕೆಂದರೆ ಅದನ್ನು ಜೀವನದಲ್ಲಿ ಸಾಕ್ಷಾತ್ಕಾರಗೊಳಿಸಿಕೊಂಡು ಜಗತ್ತಿನಲ್ಲಿ ಮುಕ್ತಗೊಳಿಸಬೇಕು. ಹಿಂಸೆ, ಹತ್ಯೆ, ಕೊಲೆ ಈ ಅಂಧಕಾರದಲ್ಲಿ ಮುಳುಗಿದ ಜಗತ್ತಿಗೆ ಧರ್ಮದಿಂದ ಅಹಿಂಸೆ, ಕರುಣೆಯ ದೀಪವನ್ನ ಬೆಳಗಿಸಬೇಕಾಗಿದೆ. ಈ ಕಾರಣ ಧರ್ಮದ ಪ್ರಚಾರ ಮತ್ತು ಪ್ರಸಾರ ಮಾಡಬೇಕಾದ ಅವಶ್ಯಕತೆ ಇದೆ. ಅಸ್ತ್ರಶಸ್ತ್ರಗಳ ಪ್ರಪಂಚದಲ್ಲಿ ಯಾರು ಭಯಮುಕ್ತರಾಗಿರಲು ಸಾಧ್ಯವಿಲ್ಲ. ಸಮಾಜ, ದೇಶ ಮತ್ತು ವಿಶ್ವದಲ್ಲಿ ಭಯಮುಕ್ತ ವಾತಾವರಣ ಬೇಕಾದರೆ ಅಸ್ತ್ರಶಸ್ತ್ರಗಳ ಖಜಾನೆಯನ್ನ ಸಮುದ್ರಕ್ಕೆಸೆದು ನಿಶಸ್ತ್ರೀಕರಣ ಕೇವಲ ರಾಷ್ಟ್ರಕ್ಕೆ ಅಲ್ಲ, ದೇಶ ಮತ್ತು ಸಮಾಜಕ್ಕೂ ಅವಶ್ಯಕ ಎಂದು ಮುನಿಶ್ರೀ ತರುಣ ಸಾಗರರು ಸಾರಿ ಸಾರಿ ಹೇಳಿದ್ದಾರೆ. ವಿಕೃತಿ, ಪ್ರಕೃತಿ ಮತ್ತು ಸಂಸ್ಕೃತಿ ಇವು ಮೂರು ಜೀವನದಲ್ಲಿ ಮಹತ್ವವಾದುದು. ಮತ್ತೊಬ್ಬರ ರೊಟ್ಟಿಯನ್ನ ಕಸಿಯುವುದು ಇದು ವಿಕೃತಿ. ಹಸಿವಾದಾಗ ತನ್ನ ರೊಟ್ಟಿಯನ್ನ ತಿನ್ನುವುದು ಇದು ಪ್ರಕೃತಿ. ಆದರೆ ಸ್ವಯಂ ಹಸಿದಿದ್ದು ತನ್ನ ರೊಟ್ಟಿಯನ್ನ ಮತ್ತೊಬ್ಬರಿಗೆ ಉಣಬಡಿಸುವುದು ಇದು ಸಂಸ್ಕೃತಿ. ಜೈನ ಧರ್ಮವು ಮನುಷ್ಯನನ್ನು ವಿಕೃತಿಯಿಂದ ಪ್ರಕೃತಿಯೆಡೆಗೆ, ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ ಒಯ್ಯುತ್ತದೆ. ಅಹಿಂಸೆಯು ಧರ್ಮ ಮಾರ್ಗದ ಪ್ರಥಮ ದ್ವಾರವಾಗಿದೆ ಮತ್ತು ಸೌಹಾರ್ದತೆಯ ಮಹೋತ್ಸವವಾಗಿದೆ. ಹಿಂಸೆಯು ಎಂದೂ ಧರ್ಮವಾಗಲು ಸಾಧ್ಯವಿಲ್ಲ. ಇಷ್ಟೆಲ್ಲ ತಿಳುವಳಿಕೆ ಇದ್ದರೂ ದೇವ ದೇವತಾ ಹೆಸರಲ್ಲಿ ಹಿಂಸೆ ಮಾಡುವುದಾದರೂ ಯಾಕೆ ಎಂಬುದು ತಿಳಿಯುವುದಿಲ್ಲ. ಸಹನಶೀಲತೆ, ದಯೆ, ಬ್ರಹ್ಮಚರ್ಯ, ದೈವಭಕ್ತಿ ಇವುಗಳು ಸದ್ಧರ್ಮದ ಸೂತ್ರಗಳು. ಯಾರನ್ನೂ ಪೀಡಿಸದೆ, ಸತ್ಯವಾದ ಮಾತು, ಪರರ ಸ್ವತ್ತನ್ನು ಅಪಹರಿಸದೆ, ಶರೀರ ಮತ್ತು ಪಾವಿತ್ರ್ಯತೆ, ಯಥಾಶಕ್ತಿ ದಾನ, ಮನೋಜಯ, ಅಪಕಾರಿಗಳಲ್ಲಿಯೂ ಉಪಕಾರದ ಬುದ್ಧಿ, ಕಾಮ, ಕ್ರೋಧ, ಮಾಯ, ಲೋಭ, ಪ್ರಮಾದಗಳಿಂದ ಕೂಡಿರುವ ಈ ಜಗತ್ತಿನಲ್ಲಿ ನಾಸ್ತಿಕರ ಸಂಘ ತೊರೆದು ಹೀನರ, ದುರ್ಜನರ ಮತ್ತು ವ್ಯಸನಿಗಳ ಜೊತೆಯಲ್ಲಿರದೆ ಪರಸ್ಪರ ಸೌಹಾರ್ದತೆ, ಸ್ತ್ರೀಯರನ್ನು ಅಕ್ಕ ತಂಗಿಯರಂತೆ ಕಾಣಬೇಕು. ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದನ್ನೇ ಅನುಭವಿಸಬೇಕು, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟದ್ದನ್ನೇ ಅನುಭವಿಸಬೇಕು. ಧರ್ಮದ ಹೊರತಾಗಿ ಈ ಜಗತ್ತಿನಲ್ಲಿ ಯಾವ ಸುಖವಿಲ್ಲ. ಆದ್ದರಿಂದ ಧರ್ಮದ ಪರವಾಗಿರಬೇಕು. ಆಹಾರ, ನಿದ್ರೆ, ಭಯ ಇವು ಎಲ್ಲ ಜೀವಿಗಳಲ್ಲಿಯೂ ಒಂದೇ ತೆರನವಾಗಿರುತ್ತವೆ. ಅದರಲ್ಲಿ ಮಾನವನಿಗೆ ವೈಶಿಷ್ಟ್ಯ ಎಂದರೆ ಅವನಲ್ಲಿರುವ ಧರ್ಮ. ಧರ್ಮವಿಲ್ಲದ ಮನುಷ್ಯನನ್ನು ಪಶುವಿಗೆ ಸಮಾನ ಎಂದಿದ್ದಾರೆ. ಪುಣ್ಯದ ಪ್ರಭಾವದಿಂದ ನಾಯಿಯು ಸ್ವರ್ಗದಲ್ಲಿ ಹುಟ್ಟುತ್ತದೆ. ಪಾಪದ ಫಲದಿಂದ ಮಹಾವೃದ್ಧಿಧಾರಿಯಾದ ದೇವನೂ ಕೂಡ ನಾಯಿಯಾಗಿ ಹುಟ್ಟುತ್ತಾನೆ. ಧರ್ಮದ ಪ್ರಭಾವದಿಂದ ಎಂದೂ ನಾಶವಾಗದೆ ಸಾಕ್ಷಾತ್ ಮೋಕ್ಷವೇ ಪ್ರಾಪ್ತಿಯಾಗುವಾಗ ಈ ದೇವ ಮಾನವ ಸಂಪತ್ತು ವೈಭವಗಳು ಪ್ರಾಪ್ತಿಯಾಗುವುದರಲ್ಲಿ ಏನೂ ಆಶ್ಚರ್ಯವಿಲ್ಲ. ಆದುದರಿಂದ ಭವ್ಯಾತ್ಮರಿಗೆ ಧರ್ಮ ಮತ್ತು ಧರ್ಮ ಕಾರ್ಯಗಳಿಗೆ ಸಮನಾದ ಬೇರೆ ಸಂಪತ್ತು ಇಲ್ಲವೆಂದು ತಿಳಿಯಬೇಕು. ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡುವುದು ಜೈನ ಧರ್ಮದ ಲಕ್ಷಣ. ವಿಶ್ವದಲ್ಲೆಲ್ಲ ಶಾಶ್ವತ ಸುಖದ ಪ್ರಚಾರ ಮಾಡುವುದೇ ಜೈನ ಧರ್ಮ. ಒಳಗಿನ ಜಗಳಗಳಿಂದಲೋ ಪರರ ಆಘಾತಗಳಿಂದಲೋ ಈ ಸಂಸ್ಕೃತಿ ಜಗತ್ತಿನಲ್ಲಿ ಸಾಕಷ್ಟು ಪಸರಿಸಿಲ್ಲವಾದರೂ ತನ್ನ ಒಂದು ದೃಢತೆಯಿಂದ, ಮಹತ್ವದಿಂದ ಇದು ಈಗಲೂ ಭದ್ರವಾಗಿದೆ. ತನ್ನ ವಿಶ್ವ ಕಲ್ಯಾಣಕರವಾದ ಶಾಂತಾಕಿರಣಗಳನ್ನು ನಿಧಾನವಾಗಿ ವಿಶ್ವದಲ್ಲೆಲ್ಲ ಹರಡುತ್ತಾ ರಾರಾಜಿಸಲಿ. ಧರ್ಮೋ ವಿಶ್ವಸ್ಯ ಜಗತಾ ಪ್ರತಿಷ್ಠ. ಈ ಧರ್ಮವೇ ಎಲ್ಲ ಜಗತ್ತಿಗೆ ನೆಲೆ ನಿಲ್ಲುವುದು ಮತ್ತು ಶ್ರೇಷ್ಠವಾದುದು. ಧನ್ಯವಾದಗಳು. ಜೈ ಜಿನೇಂದ್ರ.